Hi friends, welcome back to my YouTube channel. So ಇವತ್ತೊಂದು ಪ್ರಾಡಕ್ಟ್ನ ತರಿಸಿದ್ದೀನಿ. ಈ ಪ್ರಾಡಕ್ಟ್ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ವರ್ತ್ ಆಗಿದೆ, ಹಾಗೆಯೇ ಸಿಕ್ಕಾಪಟ್ಟೆ ಯೂಸ್ಫುಲ್ ಕೂಡ ಆಗಿದೆ. ಸೊ ಹಾಗಿದ್ದರೆ ಯಾವ ಒಂದು ಪ್ರಾಡಕ್ಟ್ ಅನ್ನೋದನ್ನು ಇವಾಗ ಅನ್ಬಾಕ್ಸಿಂಗ್ ಮಾಡೋಣ. ಅದಕ್ಕೂ ಮೊದಲು ಇದುವರೆಗೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರ ಜೊತೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವಾಗ ಅನ್ಬಾಕ್ಸಿಂಗ್ ಮಾಡೋಣ.
ನಾನು ಯಾವಾಗಲೂ ಹೇಳೋ ಹಾಗೇನೆ ಪ್ಯಾಕಿಂಗ್ ಕೂಡ ಯಾವಾಗಲೂ ತುಂಬಾ ಚೆನ್ನಾಗಿರತ್ತೆ.
ಎಸ್, ಇವತ್ತು ತರಿಸಿರುವಂತಹ ಈ ಒಂದು ಪ್ರಾಡಕ್ಟ್ ಬಂದ್ಬಿಟ್ಟು ಕೋಕೋನಟ್ ಓಪ್ನರ್. ಸೊ ಪ್ರತಿಯೊಂದು ಮನೆಗೆ ಈ ಒಂದು ಓಪ್ನರ್ ಇದ್ದರೆ ತುಂಬಾ ಒಳ್ಳೆಯದು. ಯಾಕಂದರೆ ಕೋಕೋನಟ್ ತಂದಾಗ ಓಪನ್ ಮಾಡಲಿಕ್ಕೆ ತುಂಬ ಈಸಿ ಮೆಥಡಲ್ಲಿ ಓಪನ್ ಮಾಡ್ಬೋದು. ಸೊ ಇದನ್ನು ನಾನು ಈಗ ತರಿಸಿರೋದು ಸೊ ಏನಕ್ಕೆ ಅಂತಂದರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಈ ಒಂದು ಪ್ರಾಡಕ್ಟ್ ಯೂಸ್ಫುಲ್ ಅಷ್ಟೇ ಅಲ್ಲದೆ ಕೋಂಬೋ ಆಫರಲ್ಲಿ ಸಿಕ್ಕಿರುವಂತಹ ಒಂದು ಬ್ಯೂಟಿಫುಲ್ ಆದಂತಹ ಪ್ರಾಡಕ್ಟ್ ಆಗಿದೆ. ಪ್ರತಿಯೊಂದು ಮನೆಯಲ್ಲಿ ಈ ಥರದ ಒಂದು ಕೊಕೊನಟ್ ಓಪ್ನರ್ ಇದ್ದರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಕೊಕೊನಟ್ ತಂದಾಗ ಓಪನ್ ಮಾಡಲಿಕ್ಕೆ.
ಸೊ ಈ ಒಂದು ಪ್ರಾಡಕ್ಟ್ನ ತರಿಸಿದ್ದು ಮೀಶೋದಲ್ಲಿ. ಈ ಹಿಂದೆ ಇದನ್ನು ಮಾತ್ರ ತರಿಸಿದ್ವಿ ನಾವು. ಜಸ್ಟ್ ಏನಪ್ಪ ಅಂತಂದರೆ ಇದು ಬಿಸಿನೀರು, ಹಾಟ್ ವಾಟರು, ಲೆಮನ್ ವಾಟರ್ ಕುಡಿಯೋಕ್ಕೆ ಅಂತೇಳಿ. ಸೊ ಇವಾಗ ಏನಾಗಿದೆ ಅಂದರೆ ಇದು ಕಾಂಬೋ ಆಫರಲ್ಲಿ ಇದ್ದಿದ್ದರಿಂದ ಇದು ಫ್ರೀ ಇತ್ತು. ಸೊ ಹಾಗಾಗಿ ಫ್ರೀ ಬರೋದು ಬಿಡೋದು ಬೇಡ ಅಂತ ಹೇಳ್ಬಿಟ್ಟು ಓಕೆ ಅಂತೇಳಿ ಅಕ್ಸೆಪ್ಟ್ ಮಾಡಿದೆ. ಇದರಲ್ಲಿ ನೋಡಿ ನಿಮಗೆ ಸ್ಟ್ರಾ ಸಿಕ್ಕಿದೆ. ಎಷ್ಟು ಅಂತಂದರೆ ನಾಲ್ಕು ಸ್ಟ್ರಾ ಇದೆ ಮತ್ತು ಒಂದು ಕ್ಲೀನಿಂಗ್ ಬ್ರಷ್ ಕೂಡ ಕೊಟ್ಟಿದ್ದಾರೆ. ಇದು ಬಂದ್ಬಿಟ್ಟು ಸ್ಟ್ರೈಟು ಸ್ಟ್ರಾ ಆಗಿದೆ. ಇದು ಬಂದ್ಬಿಟ್ಟು ಸ್ವಲ್ಪ ಕ್ರಾಸಲ್ಲಿರೋಂತಹ ಸ್ಟ್ರಾ ಆಗಿದೆ. ಇದು ಬಂದ್ಬಿಟ್ಟು ಕಂಪ್ಲೀಟಾಗಿ ಸ್ಟೇನ್ಲೆಸ್ ಸ್ಟೀಲು. ಓಕೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಲಾಸ್ಟ್ ಟೈಮ್ ತರಿಸಿದಾಗೂ ಸಪ್ರೇಟಾಗಿ ಇದಿಷ್ಟೇ ತರಿಸಿದ್ದೆ. ಕ್ವಾಲಿಟಿ ತುಂಬ ಚೆನ್ನಾಗಿತ್ತು.
ಅದು ಎಷ್ಟಿತ್ತು ಅಮೌಂಟು?
ಅದು ಒನ್ ಸಿಕ್ಸ್ಟಿ ಏನೋ ಇತ್ತು ಅನ್ಸುತ್ತೆ. ಒನ್ ಸಿಕ್ಸ್ ಇಲ್ಲ, ಇನ್ನೂ ಜಾಸ್ತಿ ಇತ್ತು ಅದು.
ಬರೀ ಒಂದು ಇಷ್ಟಕ್ಕೇನೆ?
ಅಂದರೆ ಈ ಥರದ್ದು ಸೆಟ್ಟು ನಾಲ್ಕು ಬಂದಿತ್ತು.
ಟೋಟಲ್ ಎಂಟು ಪೀಸ್ ಥರ.
ಹಾಂ, ಈ ಥರ ಈ ಥರ ಒಂದು ನಾಲ್ಕು, ಈ ಥರ ಒಂದು ನಾಲ್ಕು, ಈ ಕ್ಲೀನಿಂಗ್ ಬ್ರಷ್ಷು ಎರಡು, ಈ ಥರ ಇತ್ತು.
ಎರಡು. ಓಕೆ ಓಕೆ
ಅದಕ್ಕೆ ಒನ್ ಸಿಕ್ಸ್ಟಿ ಏನೋ ಕೊಟ್ಟಿದ್ದೆ ನಾನು. ಅದನ್ನು ಅಪ್ಲೋಡ್ ಮಾಡಿದ್ದೀನಿ, ಬೇಕು ಅಂದರೆ ನೋಡ್ಕೊಳ್ಳಿ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ನೀವು ನೋಡ್ತಾ ಇರ್ಬೋದು ಕೊಕೊನಟ್ ಓಪ್ನರು. ಸೊ ಈ ಓಪ್ನರ್ ಬಂದ್ಬಿಟ್ಟು ನಾನು ಮೀಶೋದಲ್ಲಿ ಆರ್ಡ್ರ್ ಮಾಡಿ ತರಿಸಿದೆ. ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಇದು ಎಲ್ಲ ಮನೆಗಳಿಗೂ ತುಂಬ ಅವಶ್ಯಕತೆ ಇರುತ್ತೆ. ಏನಕ್ಕೆ ಅಂತಂದರೆ ಇವಾಗೊಂದು ಎಳ್ನೀರು ಮನೆಗೆ ತರ್ತೀವಿ. ಸೊ ಮನೆಗೆ ತಂದಾಗ ಯಾವ್ಯಾವುದ್ರಲ್ಲೂ ಓಪನ್ ಮಾಡ್ತಿರ್ತೀವಿ, ಕೈಯೆಲ್ಲ ಕೊಯ್ಕೊಂಡು ಡ್ಯಾಮೇಜ್ ಆಗಿ ಬ್ಲೀಡ್ ಆಗೋದು ಈ ಥರ ಪ್ರಾಬ್ಲಮ್ ಆಗುತ್ತೆ. ಸೊ ಆ ಥರ ಬೇಡ ಅಂತ ಹೇಳಿಬಿಟ್ಟು ಈ ಥರದ ಒಂದು ಓಪ್ನರ್ನ ನಾನು ಆರ್ಡ್ರ್ ಮಾಡಿ ತರಿಸಿದೆ. ತುಂಬ ಬೇಗ ಬಂದಿದೆ.
ಇಲ್ಲಿ ಕೊಟ್ಟಿದ್ದಾರೆ ನಿಮಗೆ ಮೆಥಡ್ ಯಾವ ಥರ ಅಂತೇಳಿ, ಕೋಕೋನಟ್ ಯಾವ ಥರ ಓಪನ್ ಮಾಡಬೇಕು ಅಂದರೆ ಸ್ಟೆಪ್ಸ್ ಕೊಟ್ಟಿದ್ದಾರೆ. Step one, step step two, step three ಈ ಥರ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಮತ್ತು ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಕಂಟ್ರೋಲ್ ಅಂತ ಹೇಳ್ಬಿಟ್ಟು ಅಪ್ರೂ ಅಪ್ರೂವಲ್ಡ್ ಅಂತ ಕೊಟ್ಟಿದ್ದಾರೆ, ಅಪ್ರೂವಲ್ ಆಗಿದೆ. ಮತ್ತು ಏನು ಅಂತಂದರೆ ತುಂಬ ಚೆನ್ನಾಗಿದೆ, ಸ್ಟೈನ್ಲೆಸ್ ಸ್ಟೀಲ್ ಆಗಿದೆ. ಒಂದನ್ನು ಓಪನ್ ಮಾಡಿ ತೋರಿಸ್ತೀನಿ ಇವಾಗ. ಓಪನ್ ಮಾಡೋಣ ಅಲ್ಲ?
ಎಸ್,
ಎರಡು ಕೊಟ್ಟಿದ್ದಾರೆ ಕಾಂಬೋ ಆಫರಲ್ಲಿ. ಎಸ್, ಚೆನ್ನಾಗಿದೆ. ಸೊ ನೋಡಿ, ಇದು ಕ್ಯಾಪ್ ಕೂಡ ಕೊಟ್ಟಿದ್ದಾರೆ, ಓಡೋಗ್ತಾ ಇದೆ, ಕ್ಯಾಪ್ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ತುಂಬ ಶಾರ್ಪ್ ಇರುತ್ತೆ ಇದು, ಈ ಪ್ಲೇಸ್ ಇದೆ ಅಲ್ಲ, ಶಾರ್ಪ್ ಇರುತ್ತೆ. ನಾವು ಏನು ಮಾಡಬೇಕು ಅಂದರೆ ಕೋಕೋನಟ್ಗೆ ಹಾಕ್ಬಿಟ್ಟು ಜಸ್ಟ್ ಒಂಚೂರು ಪ್ರೆಸ್ ಮಾಡಿಬಿಟ್ಟು ಈ ಥರ ನೀವು ಹಾಂ ಮೂವ್ ಮಾಡಬೇಕಾಗತ್ತೆ.
ಡೆಮೋ ತೋರಿಸೋಣ ಬಿಡು.
ಡೆಮೋನು ತೋರಿಸ್ತೀನಿ. ಮೂವ್ ಮಾಡಬೇಕಾಗತ್ತೆ ಈ ಥರ. ಅದೇನಾಗತ್ತೆ, ಅದೇನು ಅದು ಡೀಪಾಗಿ ಹೋಗಿರತ್ತಲ್ಲ, ಅದ್ರದ್ದು ವೇಸ್ಟೇಜ್ ಇದ್ರ ಒಳಗಡೆ ಬಂದಿರತ್ತೆ, ಇನ್ಸೈಡು ಈ ಒಂದು ಪೈಪ್ ಇನ್ಸೈಡ್ ಬರುತ್ತೆ. ನೆಕ್ಸ್ಟ್ ಅದನ್ನು ಓಪನ್ ಮಾಡಬೇಕಂದ್ರೆ ಈ ಥರದ್ದೊಂದು ಸ್ಟಿಕ್ ಕೊಟ್ಟಿದ್ದಾರೆ. ಈ ಸ್ಟಿಕ್ನ ಇದ್ರೊಳಗಡೆ ಹಾಕಿ ಜಸ್ಟ್ ಒಂಚೂರು ಹಿಂಗೆ ಪ್ರೆಸ್ ಮಾಡಿದರೆ ಒಳಗಡೆ ವೇಸ್ಟೇಜ್ ಏನಿರುತ್ತೋ ಅದೆಲ್ಲ ಓಪನ್ ಆಗುತ್ತೆ. ಚೆನ್ನಾಗಿ ಕೊಟ್ಟಿದ್ದಾರೆ. ಮತ್ತು ಕ್ಲೀನ್ ಕೂಡ ಮಾಡ್ಕೊಬೋದು. ಮತ್ತು ಹಾಂ ಆದ ತಕ್ಷಣ ಕ್ಲೀನ್ ಮಾಡಿ ಯಾವುದೇ ರೀತಿಯ ಒಂದು ಏನದು ಚಿಟ್ಟೆ ಆಗಿರ್ಬೋದು, ಚಿಕ್ಕ ಚಿಕ್ಕ ಹುಳಗಳಾಗಿರ್ಬೋದು ಒಳಗಡೆ ಹೋಗಬಾರ್ದು ಅಂತೇಳಿ ಹಾಂ ಅದಕ್ಕೂ ಕೊಟ್ಟಿದ್ದಾರೆ.
ಆದ ತಕ್ಷಣ ಲಾಕ್ ಮಾಡೋದು. ಮೇನ್ ಕೈ ಕೊಯ್ಬಾರ್ದು ಅನ್ನೋ ಒಂದು
ಮತ್ತು ಕೈ ಕೂಡ ಕುಯ್ಕೊಂಡು ಹೋಗ್ಬಾರ್ದು ಅಂತ ಕೊಟ್ಟಿದ್ದಾರೆ. ಈ ಥರ ಲಾಕ್ ಮಾಡಿ ಇಟ್ಬಿಟ್ರೆ ಆಯಿತು. ಸೊ ಈ ಥರ ಎರಡು ಕೊಟ್ಟಿದ್ದಾರೆ. ಇದನ್ನು ಓಪನ್ ಮಾಡ್ತೀನಿ.
ಬೇಡ, ಏನಕ್ಕೆ?
ಅಲ್ಲ, ಜಸ್ಟ್ ಹಾಗೆ ಇರಲಿ ಅಂತ. ಸೈಜ್ ಒಂದೇ ಇದೆಯಾ ಏನು ಅಂತ. ಎಸ್, ಒಂದೇ ಸೈಜು, ಏನೂ ಡಿಫ್ರೆನ್ಸ್ ಇಲ್ಲ. ಇದು ಕ್ಯಾಪ್ ಕೊಟ್ಟಿಲ್ವಾ? ಹಾಂ, ಇಲ್ಲಿದೆ ಅಲ್ಲ. ಎಸ್, ಹೀಗಿದೆ. ಚೆನ್ನಾಗಿದೆ ಅಲ್ಲ ಪ್ರಾಡಕ್ಟು?
ಹ್ಞೂ
ಪ್ರಾಡಕ್ಟ್ ಚೆನ್ನಾಗಿದೆ, ಯೂಸ್ಫುಲ್ ಪ್ರಾಡಕ್ಟ್ ಇದು. ಸೊ ನೀವು ಬೇಕು ಅಂದರೆ ಕಾಂಬೋ ಆಫರಲ್ಲಿ ಕೊಟ್ಟಿದ್ದಾರೆ.
ಇದು ಅದ್ರ ಜೊತೆ ಕಾಂಬೋ ಆಫರ್ ಆಗಿ ಆ್ಯಕ್ಚುಲಿ ಇವೆರಡು ತೊಗೊಂಡಿರೋದು, ಇದ್ರ ಜೊತೆ ಇದು ಆಫರ್
ಹ್ಞೂ ಇದು ಫ್ರೀ. ಹಾಂ, ಪ್ರೈಸ್ ಕೂಡ ತುಂಬ ಅಂದರೆ ತುಂಬಾ ಕಮ್ಮಿ ಇದೆ. ಇದು ಪ್ರೈಸ್ ಬಂದ್ಬಿಟ್ಟು ಎಷ್ಟು, ಒನ್ ಸಿಕ್ಸ್ಟಿ ಏನೋ ಒನ್ ಸಿಕ್ಸ್ಟಿ ಫೈವ್ ಕೊಟ್ಟಿದ್ದೀನಿ ನಾನು.
one fifty eight rupees.
ಹೌದಾ? ಒನ್ ಫಿಫ್ಟಿ ಎಲ್ಲಿ ಬಾಕ್ಸ್ ಮೇಲಿದೆಯಾ?
ಅಲ್ಲಿ ಇದೆ ನೋಡು, ನೀನು ತರಿಸಿರೋದು ಎಲ್ಲಿದೆ ಅಲ್ವಾ?
ಹಾಂ, yes, one fifty eight rupees ಅಂತ ಇದಿದೆ ಎಮ್ ಆರ್ ಪಿ. ಸೊ ಇದು ತರಿಸಿರೋದು ನಾನು ಮೀಶೋದಲ್ಲಿ. ವರ್ತಿದೆ. ಒನ್ ಪೀಸ್ ತೊಗೊಳಕ್ಕೆ ಹೋದ್ರೇ ನಾವು ಒಂದು ಟೂ ಹಂಡ್ರೆಡ್ ಕೊಡ್ತೀವಿ ಆಚೆ ಸೈಡು. ಸೊ ಇಲ್ಲಿ ಒನ್ ಫಿಫ್ಟಿ ಏಯ್ಟ್ ರುಪೀಸ್ಗೆ, ಹಾಂ ಒನ್ ಸಿಕ್ಸ್ಟಿ ರುಪೀಸ್ಗೆ ಎರಡು ಓಪ್ನರು ಹಾಗೆ ನಾಲ್ಕು ಸ್ಟ್ರಾ ಕೊಟ್ಟಿದ್ದಾರೆ, ಒಂದು ಕ್ಲೀನಿಂಗ್ ಕೊಟ್ಟಿದ್ದಾರೆ.
ಒನ್ ಸಿಕ್ಸ್ಟಿ ಅಂತಲೇ ಅಂದ್ಕೊಳ್ಳಿ, ಪ್ಲಸ್ ಆ್ಯಂಡ್ ಒನ್ ಕ್ಲೀನಿಂಗ್.
ಇಷ್ಟು ಪ್ರಾಡಕ್ಟು ಈ ಚೀಪ್ ರೇಟಲ್ಲಿ ಸಿಕ್ಕಿದೆ ಅಂತಂದರೆ that's really great ಅಂತ ಹೇಳ್ತೀನಿ. ಸೊ ಇದು
ಇವಾಗ ಒಂದ್ಸಲ ಓಪನ್ ಮಾಡೋಣ ಅಲ್ಲ ಎಳ್ನೀರನ್ನ?
ಹಾಂ ಟ್ರೈ ಮಾಡೋಣ.
ಹ್ಞೂ, ಟ್ರೈ ಮಾಡೋಣ ಬನ್ನಿ.
ಹ್ಞೂ ಡೆಮೋ ಇರಲಿ ಅಂತ ಹೇಳ್ಬಿಟ್ಟು ಇವಾಗ ನಾನು ಎಳ್ನೀರು ತೊಗೊಂಡಿದ್ದೀನಿ. ನೋಡೋಣ ಇದು ಎಷ್ಟು ಮಟ್ಟಿಗೆ ವರ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಹಾಗಿದ್ರೆ ಇವಾಗ ನಾವು ಇದು ಓಪ್ನರಲ್ಲಿ ಓಪನ್ ಮಾಡೋಣ. ನೋಡಿ, ತೊಗೊಂಡಿದ್ದೀನಿ, ಅದನ್ನು ವಾಶ್ ಮಾಡ್ಕೊಬಂದೆ ಈಗ ಜಸ್ಟ್.
ಯಾ ಹೌದು, ಯಾವುದೇ ಆದ್ರೂ ವಾಶ್ ಮಾಡಿಕೊಂಡೇ ದಯವಿಟ್ಟು ಯೂಸ್ ಮಾಡಿ.
ಕಾಣಿಸ್ತಿದೆ ಅಲ್ಲ? ಹೌದು,
ಯಾಕೆ ಅಂತ ಹೇಳಿದರೆ ಯಾವ್ಯಾವ ಕೈಯಲ್ಲಿ ಮಾಡಿರ್ತಾರೋ ಏನೋ, ಬಟ್ ಇನ್ನೊಂದು ಏನು ಅಂತ ಹೇಳಿದ್ರೆ ಹೌದು.
ಕೆಮಿಕಲ್ ಏನು ಹಾಕಿರ್ತಾರೋ ಅಂದರೆ, ಯಾಕಂದರೆ ಪ್ಲಾಸ್ಟಿಕ್ಗಳು ಸ್ವಲ್ಪ ಫ್ರೆಶ್ ಆಗಿರಲಿ ಅಂತ ಕೆಲವೊಂದು ಸ್ಪ್ರೇಗಳನ್ನು ಯೂಸ್ ಮಾಡ್ತಾರೆ ಅದಕ್ಕೆ.
ಹ್ಞೂ,
ಸೊ ಇವಾಗ ಓಪನ್ ಮಾಡೋಣ ಅಲ್ಲ, ಇಲ್ಲಿ ತುಂಬ ಶಾರ್ಪ್ ಇರುತ್ತೆ ಈ ಎಡ್ಜು. ಸೊ ನೋಡಿಕೊಂಡು ನಾವು ಹುಷಾರ ಮಾಡಬೇಕು, ಕೈಗೆಲ್ಲ ತಗ್ಲಾಕೊಂಬೇಡಿ, ಪ್ರಾಬ್ಲಮ್ ಆಗುತ್ತೆ.
ನಿನ್ನ ಕೈ ಹುಷಾರು.
ಸೊ ಹ್ಞೂ ಜಸ್ಟ್ ಇಷ್ಟೇ ಪ್ರೆಸ್ ಮಾಡೋದು. ಎಸ್, ಓಪನ್ ಆಯಿತು ನೋಡಿ. ಜಸ್ಟ್ ನೋಡಿ, ಇಲ್ಲಿ ಹೋಲ್ ಕಾಣಿಸ್ತಿದೆ ಅಲ್ಲ, ನೋಡಿ ಕಾಣಿಸ್ತಿದೆ ಅಲ್ಲ ಹೋಲ್ ಆಗಿದೆ ನೋಡಿ.
ಎಸ್,
ಇಲ್ಲಿ ವೇಸ್ಟೇಜ್ ಅಂತ ಹೇಳಿದೆ ಅಲ್ಲ, ಇಲ್ಲಿ ಬಂದಿದೆ ನೋಡಿ ಇದ್ರ ವೇಸ್ಟೇಜ್.
ಹ್ಞೂ,
ತೋರಿಸ್ತೀನಿ ಇವಾಗ. ಫಸ್ಟು ಇದನ್ನು ಅದೇ ಡಬ್ ಮಾಡ್ಕೊಂಡ್ಬಿಡ್ತೀನಿ.
ಫಸ್ಟು ಹಾಕ್ಕೊಂಬೋಣ.
ಈಗ ಒಂದು ಚೊಂಬು ತೊಗೊಂಡಿದ್ದೀನಿ, ಎಷ್ಟು ನೀಟಾಗಿ ಬರ್ತದೆ, ಎಷ್ಟು ಈಸಿ ಅಲ್ಲ.
ಹ್ಞೂ,
ಖುಷಿ ಆಯ್ತು ಈ ಪ್ರಾಡಕ್ಟ್ ನನಗೆ, ಯಾಕೆಂದರೆ ನಮ್ಮನೇಲಿ ಹಾಂ ವರ್ತಿದೆ, ಈ ಪ್ರೈಸಲ್ಲಂತೂ ವರ್ತಿದೆ ಇದು.
ವರ್ತಿದೆ, ಅದರಲ್ಲೂ ಆಫರ್.
ಹ್ಞೂ ಆಫರು ವಿತ್ ಸ್ಟ್ರಾ. ಸೊ ಇವಾಗ ನೋಡಿ ಎಳ್ನೀರು ಕಂಪ್ಲೀಟಾಗಿ ಬಂದಿದೆ. ಸಿ, ನೀರು ಕೂಡ ಬಂದಿದೆ, ತುಂಬ ಚೆನ್ನಾಗಿದೆ. ಖುಷಿ ಆಯಿತು ನನಗೆ ಈ ಪ್ರಾಡಕ್ಟು ಹಾನೆಸ್ಟ್ಲಿ. ಸೊ ಇವಾಗ ಅದೇ ಅದೇ ಇದು ಇದರಲ್ಲಿ.
ಓಕೆ, ಕಸನ ನೋಡೋಣ ಅಲ್ವಾ?
ಸೊ ನೋಡಿ ಈ ಥರದ್ದೊಂದು ಸ್ಟಿಕ್ ಕೊಟ್ಟಿದ್ದಾರೆ, ಒಳಗಡೆ ಇವಾಗ ಸೇರ್ಕೊಂಡಿರತ್ತೆ, ತೆಗಿಯೋಕ್ಕಾಗಲ್ಲ ಅಲ್ವಾ, ನಾವು ಹೀಗೆಲ್ಲ ಮಾಡಿ ತೆಗಿಯೋಕ್ಕಾಗಲ್ಲ, ಯಾಕಂದರೆ ಇಲ್ಲಿ ಶಾರ್ಪ್ ಜಾಸ್ತಿ ಇರುತ್ತೆ.
ಓಕೆ,
ಇವಾಗ ಜಸ್ಟ್ ಇಲ್ಲೊಂದು ಹೋಲ್ ಇದೆ ಅಲ್ಲ, ಈ ಹೋಲ್ಗೆ ಈ ಥರ ಹಾಕ್ತೀವಿ.
ಹ್ಞೂ,
ಇಲ್ಲಿ ಪ್ರೆಸ್ ಮಾಡಬೇಕು.
ಓಕೆ
ಸಿ ಬಂತು ನೋಡಿ ವೇಸ್ಟೇಜ್.
ಓಕೆ. ಕತ್ತಿ ತೊಗೊಳಂಗಿಲ್ಲ, ಚಾಕು ತೊಗೊಳಂಗಿಲ್ಲ, ಏನೂ ಇಲ್ಲ.
ಏನು ಬೇಡ,
ಯಾರು ಬೇಕಾದರೂ ಮಾಡ್ಬೋದು, ಆದರೆ ಮಕ್ಳಿಗೆ ಸ್ವಲ್ಪ ಕೊಡೋದನ್ನು ಅವಾಯ್ಡ್ ಮಾಡಿ.
ಕೊಡಬಾರ್ದು ಅಲ್ಲ, ಮಕ್ಳಿಗೆ ಕೊಡಲೇಬಾರ್ದು ನನ್ನ ಪ್ರಕಾರ. ಯಾಕೆ ಅಂದರೆ ಇಲ್ಲಿ ಹೆವಿ ಶಾರ್ಪ್ ಇರುತ್ತೆ. ಸೊ ನೋಡಿ ಈಗ ಆಯಿತು, ಒಳಗಡೆ ಏನೂ ಇಲ್ಲ. ಎಸ್ ನೋಡಿ ಎಷ್ಟು ಕ್ಲಾರಿಟಿಯಾಗಿ ಎಷ್ಟು ಕ್ಲಿಯರಾಗಿ.
ಓಕೆ, ಪಿಕ್ಚರಲ್ಲಿ ಈ ಥರ ಕೊಟ್ಟಿದ್ದಾರೆ ಅಲ್ವಾ?
ಹ್ಞೂ ಯಾವ ಥರ?
ಈ ಸೈಡ್ ಕೂಡ ಮಾಡಬಹುದು ಅಂತ ಕೊಟ್ಟಿದ್ದಾರೆ ಇಲ್ಲಿ.
ಹೌದು, ಹಾಂ
ಅದೊಂದು ಸಲ ಟ್ರೈ ಮಾಡುವ.
ಹಾಂ ಮಾಡೋಣ, ಇದರಲ್ಲೇ ಮಾಡ್ತೀನಿ, ಖಾಲಿ ಇದೆ ಅಲ್ಲ. ಓಕೆ ಹಾಂ ಟ್ರೈ ಮಾಡೋಣ.
ಎಸ್, ಒಂದು ಕಡೆ ಆಗತ್ತೋ ಇಲ್ವೋ ಅನ್ನೋದೊಂದು ಟ್ರೈ ಮಾಡಲಿಕ್ಕೆ.
ಸೊ ಇಲ್ಲಂತೂ ಆಗತ್ತೆ, ಇಲ್ಲಂತೂ ಆಯಿತು ನೋಡಿದ್ರಿ ನೀವು.
ಕೈ ಹ್ಞೂ,
ಇವಾಗ ಇದೆ ಈ ಪ್ಲೇಸಲ್ಲಿ ಟ್ರೈ ಮಾಡ್ತೀನಿ.
ಕೈ ಹುಷಾರು.
ಹಾಂ Okay ready.
ಯಾ,
ಜಸ್ಟ್ ಒಂದು ಚೂರು ಪ್ರೆಸ್ ಮಾಡಿ ಹಿಂಗೆ ತಿರುಗಿಸಿ.
ಏಯ್ ಆಗತ್ತೆ, ಆರಾಮಾಗೇ ಆಗತ್ತೆ.
ವಾವ್,
ಹಂಡ್ರೆಡ್ ಪರ್ಸೆಂಟ್ ವರ್ತ್ ಇದೆ ಇದು.
ವರ್ಕ್ ಆಗತ್ತೆ, ಮೇನ್ ವರ್ತ್ ಇದೆ.
ವರ್ಕೂ ಇದೆ, ವರ್ತು ಇದೆ.
S, wow Super ಅಲ್ಲ?
Yeah, genuine. Yeah, hundred percent clean.
S, ಇವಾಗ ಮತ್ತೆ ನಾನು ಇದನ್ನು ಓಪನ್ ಮಾಡ್ತೀನಿ.
ಎಸ್ ಸಿ
ಎಸ್, ಸಿಕ್ಕಾಪಟ್ಟೆ ತುಂಬ ಚೆನ್ನಾಗಿದೆ. ಟ್ರಾವೆಲ್ ಮಾಡೋರಿಗಂತೂ ತುಂಬ ಅಂದರೆ ತುಂಬಾ ಯೂಸ್ಫುಲ್ಲು. ಯಾಕೆ ಅಂತ ಹೇಳಿದರೆ ಇವಾಗ
ಪಾರ್ಸೆಲ್ ತೊಗೊಂಡೋಗಿರ್ತೀವಿ, ಅಲ್ಲೆಲ್ಲರೂ ಲಾಡ್ಜಲ್ಲಿ ಇರ್ತಾರೆ, ಎಲ್ಲಾದರೂ ಇರ್ತಾರೆ, ಎಳ್ನೀರು ಕುಡಿಬೇಕಾಗಿರತ್ತೆ.
ಅಲ್ಲ, ಲಾಡ್ಜು ಅನ್ನೋದಕ್ಕಿಂತ ಇವಾಗ ನಾವು ಟ್ರಾವೆಲ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ, ಇವಾಗ ಕುಡಿಲಿಕ್ಕೆ ಇಷ್ಟ ಇರಲ್ಲ, ಆಮೇಲೆ ಕುಡಿಯೋಣ ಅಂತಿರತ್ತೆ.
ಹಾಂ, ಆಮೇಲೆ ಈ ಥರದ್ದೊಂದು ಕ್ಯಾರಿ ಮಾಡಿದರೆ ಆಯಿತು.
ಬ ಹಾಂ, ಆವಾಗ ಕತ್ತಿ ಹುಡ್ಕೋದಾಗಲಿ ಏನೂ ಇರೋದಿಲ್ಲ.
ಓಪ್ನರ್
ಇದೊಂದು ಇಟ್ಕೊಂಡ್ಬಿಟ್ರೆ ಪರ್ಸಲ್ಲಾಗಲಿ ಬ್ಯಾಗಲ್ಲಾಗಲಿ ಎಲ್ಲಿ ಬೇಕಾದರೂ ಕ್ಯಾರಿ ಮಾಡ್ಬೋದು.
ಬ್ಯಾಗಲ್ಲಿ ಹಾಕಿದರೆ ಓಕೆ. ಅದೇ ಇದಕ್ಕೆ ಮತ್ತೆ ಕ್ಯಾಪ್ ಕೊಟ್ಟಿದ್ದಾರಲ್ಲ, ಎಲ್ಲಿದೆ ಇದ್ರ ಕ್ಯಾಪು. ಸೊ ಹಾಗಾಗಿ ಇಲ್ಲಿ ಕೈ ಕೊಯ್ಯತ್ತೆ ಅನ್ನೋ ಅವಶ್ಯಕತೆ ಇರೋದಿಲ್ಲ, ಜಸ್ಟ್ ಇದನ್ನು ಅಷ್ಟೇ, ಮುಗೀತು.
ಲಾಕ್ ಮಾಡಿದರೆ ಆಯಿತು.
ಎಸ್, ವರ್ತಿದೆ. ನೋಡಿದ್ರಲ್ಲ, ಈ ಒಂದು ಓಪ್ನರ್ ಸಿಕ್ಕಾಪಟ್ಟೆ ವರ್ಕ್ ಆಗುತ್ತೆ, ಯೂಸ್ಫುಲ್ ಇದೆ.
ಯೂಸ್ಫುಲ್.
ಸೊ ನೀವು ಆರಾಮಾಗಿ ಬೈ ಮಾಡ್ಬೋದು. ಸ್ಟ್ರಾ ಕೂಡ ಕೊಟ್ಟಿದ್ದಾರೆ ಫ್ರೀಯಾಗಿ. ಸೊ ಕ್ಲೀನಿಂಗ್ ಬ್ರಷ್ ಎರಡೆರಡು ಕೊಟ್ಟಿದ್ದಾರೆ ಕಾಂಬೋ ಆಫರಲ್ಲಿ. ಸೊ ಇದು ನಿಮಗೆ ಸಿಕ್ಕಾಪಟ್ಟೆ ವರ್ಕ್ ಆಗತ್ತೆ. ಯಾವುದೇ ಕಾರಣಕ್ಕೂ ಮಿಸ್ ಮಾಡಿದ್ರೆ ಈ ಒಂದು ಪ್ರಾಡಕ್ಟ್ನ ತೊಗೊಳ್ಳಿ, ಮನೆಗೆ ತುಂಬ ಯೂಸ್ ಆಗತ್ತೆ. ಯಾರ ಹೆಲ್ಪ್ ಇಲ್ದೇ ನಮ್ಮ ನಮಗೆ ಬೇಕಾಗಿರುವಂತಹ ಒಂದು ಪ್ರಾಡಕ್ಟ್ ಅಂತಲೇ ಹೇಳ್ಬೋದು ಇದು. ಎಸ್ಪೆಷಲಿ ಗರ್ಲ್ಸಿಗೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ, ಟ್ರೈ ಮಾಡುವಂತೆ ಬಿಡು ಆಮೇಲೆ.
ಅಲ್ಲ ಅಲ್ಲ, ಒಂದು ಫೋಟೋಸ್ ತೊಗೊಂಬಿಡೋಣ ಅಂತಷ್ಟೆ.
ಓ ಹಾಗೆ, ವೆಯ್ಟ್.
ಯಾ.
ಸೊ ತುಂಬ ಚೆನ್ನಾಗಿದೆ, ತಗೊಳ್ಳಿ ಅಂತ ಹೇಳ್ತೀನಿ. ಈ ಪ್ರಾಡಕ್ಟ್ ನಿಮ್ಮೆಲ್ರಿಗೂ ಇಷ್ಟ ಆಗತ್ತೆ ಅಂತ ಕೂಡ ನಾನು ಅನ್ಕೊತೀನಿ. ಇಷ್ಟ ಆದರೆ ಸೊ ಒಂದು ಲೈಕ್ ಕೊಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸೊ ನಿಮಗೇನಾದರೂ ಈ ಒಂದು ಪ್ರಾಡಕ್ಟ್ ಬೇಕು ಅಂತಂದರೆ ನೀವು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿದರೆ ಇದರ ಲಿಂಕ್ ಕೂಡ ನಾನು ಅಪ್ಡೇಟ್ ಮಾಡ್ತೀನಿ. ಸೊ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ಇಷ್ಟ ಆಗಿದ್ದರೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಹಾಗೆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನನಗೆ ಹಾಗೆ ನಾನು ಮಾಡುವಂತಹ ವಿಡಿಯೋಕ್ಕೆ ಇರಲಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮೀಟ್ ಆಗೋಣ ಅಂತ ಹೇಳ್ತಾ, thank you so much and love you all.